ಸರ್, ಎಸ್ I T ಈಗ ತನಿಖೆ ಆಗ್ತಾ ಇದೆ. ನಿಮಗೆಲ್ಲ ನೀವೆಲ್ಲ ಇಲ್ಲೇ ಇದ್ದೀರಿ, ತನಿಖೆ ಆಗ್ತಾ ಇದೆ. ಎಸ್ I T ತನಿಖೆಯಲ್ಲಿ ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಅಧಿಕೃತವಾಗಿ ಎಸ್ I ಟಿಯ ಅಧಿಕಾರಿಗಳಾಗಲಿ ಅಥವಾ ಸರ್ಕಾರ ಆಗಲಿ ಯಾವುದೇ ರೀತಿಯಾದಂಥ ಮಾಹಿತಿಯನ್ನು ಜನರಿಗೆ ಇನ್ನೂ ಕೊಟ್ಟಿಲ್ಲ. ಒಂದನೇದಾಗಿ. ಎರಡನೇದಾಗಿ, ಎಸ್ I T ಇಲ್ಲಿವರೆಗೂ ಕೂಡ ತನ್ನ ಏನು ಕಾರ್ಯಾಚರಣೆ ನಡೀತಾ ಇದೆ ಅದನ್ನು ಬಹಳ ಗುಪ್ತವಾಗಿ ಮಾಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ ಜನರಲ್ಲಿ ಅಂದರೆ ಸ್ಥಳೀಯವಾಗಿ ನಮಗೆ ಒಂದು ಆತಂಕದ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಎಸ್ I ಟಿಯಲ್ಲಿ ಏನು ವಿಚಾರಣೆ ಎದುರಿಸುತ್ತಿರುವಂಥ ಒಬ್ಬ ವ್ಯಕ್ತಿ ಒಂದು ವಿಡಿಯೋ ಮಾಡಿ ಬಿಡ್ತಾನೆ. ಒಂದು ಎರಡು ಮೂರು ಚಾನೆಲ್ಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅದು ಪ್ರಸಾರ ಆಗುತ್ತೆ. ನಂತರ ಮೇನ್ ಸ್ಟ್ರೀಮ್ಗಳಲ್ಲೂ ಕೂಡ ಅದು ಪ್ರಸಾರ ಆಗ್ತದೆ. ನಾನಿಷ್ಟು ಬುರುಡೆಗಳನ್ನು ನೋಡಿದೆ, ಅಷ್ಟು ಬುರುಗಳ ಬುರುಡೆಗಳನ್ನು ನೋಡಿದೆ ಅಂತ. ಒಂದು ಅರಣ್ಯ ಪ್ರದೇಶದಲ್ಲಿ ಒಂದು ಕಾಲುದಾರಿಯೂ ಅಲ್ಲದಂಥ ಒಂದು ಜಾಗದಲ್ಲಿ ಆತ ಅದು ಹೇಗೆ ನೋಡಿದ, ನೋಡಿದರೆ ಅದು ಯಾಕೆ ಆತ ಇನ್ಫಾರ್ಮೇಶನ್ ಮಾಡಲಿಲ್ಲ, ಅಥವಾ ಎಸ್ I T ವಿಚಾರಣೆ ಎದುರಿಸಿ ಎಸ್ I T ಅವರು ಹೇಳದೇ ಇದ್ರು ಈತ ಯಾಕೆ ಹೇಳ್ತಾ ಇದ್ದಾನೆ, ಈ ಥರದೊಂದು ಪ್ರಶ್ನೆ ನಮ್ಮಲ್ಲಿ ಬಹಳ ಆತಂಕಕ್ಕೆ ಒಳಗಟ್ಟಿತ್ತು. ಅದಕ್ಕೆ ಇವಾಗ ನಾವು ಎಸ್ I T ಆಫೀಸಿಗೆ ಹೋಗಿ ತನಿಖಾಧಿಕಾರಿಗಳಲ್ಲಿ ನಾವು ನಮ್ಮ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಅದನ್ನು ಸ್ವೀಕಾರ ಮಾಡಿದ್ದಾರೆ. ಇದನ್ನು ಪರಿಶೀಲಿಸಿ ನಾವು ಕ್ರಮ ಕೈಗೊಳ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಎಸ್ I T ಅಧಿಕಾರಿಗಳು ನೀಡಿದ್ದಾರೆ.
ಯಾರ ವಿರುದ್ಧ ಈಗ ದೂರು ಕೊಟ್ಟಿರೋದು?
ವಿಠಲ್ ಗೌಡ ಅಂತೇಳಿ, ವಿಠಲ್ ಗೌಡ ಅಂತ ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಎಸ್ I T ರಚನೆ ಆದದ್ದು ಒಬ್ಬ ಅನಾಮಿಕ ವ್ಯಕ್ತಿಯ ಒಂದು ಹೇಳಿಕೆಯ ಆಧಾರದ ಮೇಲೆ. ನಂತರದಲ್ಲಿ ಆತ ಆತನ ಹೆಸರು ಬರ್ತದೆ ಚಿನ್ನಯ್ಯ ಅಂತೇಳಿ. ಆ ಪ್ರಕರಣದಲ್ಲಿ ಬುರುಡೆ ತಂದು ಕೊಟ್ಟ ವ್ಯಕ್ತಿ ವಿಠಲಗೌಡ ಅನ್ನುವನು ನಂತರದಲ್ಲಿ ಇದಕ್ಕೆ ತನಿಖೆಗೆ ಹಾಜರಾಗ್ತಾನೆ. ಆತನ ತನಿಖೆ ಆಗ್ತಾ ಇರುವ ಸಂದರ್ಭದಲ್ಲಿ ಆತ ತನಿಖೆ ಮುಗಿಸಿ ಹೊರಗೆ ಬಂದು ಒಂದು ವಿಡಿಯೋ ಮಾಡಿಬಿಡ್ತಾನೆ. ಆ ಮಾಟ ಮಂತ್ರ ಆಗಿದೆ, ಅಷ್ಟು ಬುರುಡೆ ಇದೆ, ಮಗುವಿನ ಶವ ಇದೆ, ಈ ಥರ ಇದೆ, ಪೊಲೀಸ್ನವರು ಅದನ್ನ ಏನು ಇದು ಮಾಡಲಿಲ್ಲ, ಹಾಗೆ ಹೀಗೆ. ಅಂದರೆ ಒಂಥರ ಎಸ್ I T ತನಿಖೆಯ ದಾರಿಯನ್ನು ತಪ್ಪಿಸುವಂಥ ಕೆಲಸ, ಸ್ಪಷ್ಟವಾಗಿ ಎಸ್ I T ತನಿಖೆಯ ದಾರಿಯನ್ನು ತಪ್ಪಿಸುವಂಥ ಕೆಲಸ. ಮತ್ತೆ ನೋಡಿ, ಆ ಆ ವ್ಯಕ್ತಿ ಅಷ್ಟು ಬುರುಡೆ ಇದೆ, ಇಷ್ಟು ಬುರುಡೆ ಅಂದ ಇದೆ ಅಂದಾಗ ಇದು ಏನಾಗ್ತದೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ಒಬ್ಬನೇ ಅಲ್ಲ, ಈ ವ್ಯಕ್ತಿಯ ಹಿಂದೆ ಬಹಳಷ್ಟು ಜನರಿದ್ದಾರೆ ಅನ್ನೋ ಒಂದು ಅನುಮಾನ ನಮಗೆ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಅನ್ನೋದು ಮೊದಲಿನಿಂದಲೂ ನಾವು ಹೇಳ್ಕೊಂಡು ಬಂದಿದ್ದೇವೆ. ಈಗ ಇದಕ್ಕೆ ಪೂರಕವಾಗಿ ಆತ ಎಸ್ I T ತನಿಖೆ ಎದುರಿಸುವಂತ ಸಂದರ್ಭದಲ್ಲಿ ಆತ ಯಾವುದೇ ಭಯವಿಲ್ಲದೆ ಆತ ರಾಜಾರೋಷವಾಗಿ ಒಂದು ವಿಡಿಯೋ ಮಾಡಿ ಬಿಡ್ತಾನೆ ಅಂದ್ರೆ ಎಸ್ I T ಇನ್ನೂ ಏನು ಹೇಳಿಲ್ಲ, ಅಥವಾ ಯಾವುದೇ ಮಾಧ್ಯಮ ಹೇಳಿಕೆಗಳನ್ನು ಪ್ರಕಟ ಮಾಡಲಿಲ್ಲ, ಯಾವುದೇ ಮಾಧ್ಯಮಗಳಲ್ಲೂ ಬಂದಿಲ್ಲ. ಎಸ್ I T ವರದಿ ಅಥವಾ ಮಧ್ಯಂತರ ವರದಿ ಸರ್ಕಾರಕ್ಕೂ ಕೊಟ್ಟಿಲ್ಲ.
ಈಗ ಅವನ ಹೇಳಿಕೆಯನ್ನು ಆಧರಿಸಿ ನಿನ್ನೆಯಿಂದ ಶೋಧ ಮಾಡ್ತಾ ಇದ್ದಾರೆ, ಅದಕ್ಕೆ ಎಂತ?
ಹಲೋ ಅಲ್ಲ, ಅವನ ಹೇಳಿಕೆಯನ್ನು ಆಧರಿಸಿ ಶೋಧ ಮಾಡೋದು ಅದು ಎಸ್ I T ಕಾರ್ಯಾಚರಣೆ. ಅವ ವಿಡಿಯೋ ಮಾಡಿ ಬಿಡೋದು ಅದು ಎಸ್ I T ಭಾಗವ? ಎಸ್ I T ಅವರು ಹೇಳಿದಾರ ಈಗ ವಿಡಿಯೋ ಮಾಡಿ ಬಿಡು ಕೊಡುವಂತ? ಇಲ್ಲ ತಾನೆ. ಎಸ್ I T ತನಿಖೆಯನ್ನು ಹಾದಿ ತಪ್ಪಿಸ್ಲಿಕ್ಕೆ ಅಂತ ನಮ್ಮ ಭಾವನೆ ಅದು. ನಾವು ಅದರ ವಿರುದ್ಧ ಕಂಪ್ಲೇಂಟ್ ಕೊಟ್ಟದ್ದು. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಏಕಾಏಕಿ ಬಂದು, ಅದು ಅಲ್ಲದೆ ಆತನಿಗೆ ಅದರಲ್ಲಿ ಸುಮಾರು ಹೇಳ್ತಾನೆ ಆತ, ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಿನ್ನಯ್ಯನ ಪರಿಚಯ ಇದೆ ಅಂತ ಹೇಳ್ತಾನೆ, ನನ್ನ ಅಂಗಡಿಗೆ ಬರ್ತಾ ಇದ್ದ ಅಂತ ಹೇಳ್ತಾನೆ. ಇದೆಲ್ಲ ನೋಡುವಾಗ ನಮ್ಗೇನಾಗ್ತದೆ ಅಂತ ಹೇಳಿದ್ರೆ, ಅವನ ಹಿಂದುಗಡೆಯಿಂದ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೋ ಸೇರಿಕೊಂಡು ಒಂದು ವ್ಯವಸ್ಥಿತವಾಗಿ ಷಡ್ಯಂತ್ರವನ್ನು ಮಾಡಿದ್ದಾರೆ. ಹಾಗಾಗಿ ಆ ವ್ಯಕ್ತಿಯ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಮತ್ತೆ ಅದನ್ನು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡಬೇಕು ಆ ವ್ಯಕ್ತಿಯನ್ನು ಒಂದು ಕಂಪ್ಲೇಂಟನ್ನು ನಾವು ಕೊಟ್ಟಿದ್ದೇವೆ.
Thank you.
ಇದು public impact, ಜನಶಕ್ತಿಯೇ ನಿರ್ಣಾಯಕ.